ಇನ್ನು ಪ್ರಜ್ವಲ್ ಏಪ್ರಿಲ್ ಇಪ್ಪತ್ತಾರರಂದು ಸಂಜೆ ವಿದೇಶಕ್ಕೆ ಹೋಗಿದ್ದಾನೆ. ಪ್ರಜ್ವಲ್ ವಿದೇಶಕ್ಕೆ ಹೋಗುವ ವಿಚಾರ ರೇವಣ್ಣಗೂ ಗೊತ್ತಿರಲಿಲ್ಲ. ಎಸ್ಐಟಿ ಬಳಿ ಸಮಯ ಕೇಳಿದ್ರೆ ರಿಜೆಕ್ಟ್ ಮಾಡಿದ್ದಾರೆ. ಪ್ರಜ್ವಲ್ಗೆ ಯಾರು ಸಲಹೆ ಕೊಟ್ಟರೋ ಗೊತ್ತಿಲ್ಲ, ಸಮಯ ಕೊಟ್ಟಿದ್ರೆ ಬರ್ತಾ ಇದ್ನೋ ಏನೋ. ಪ್ರಜ್ವಲ್ ನಾಪತ್ತೆಯ ಹಿಂದೆ ಕುಟುಂಬದ ಕೈವಾಡವಿಲ್ಲ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ.
ಯಾಕಂದ್ರೆ ಅವರು ಹೊಳೆನರಸೀಪುರದಲ್ಲಿ ಇದ್ದಾಗಲೇ ನಾವು ಗಮನಿಸಿದ್ದು, ಪತ್ರಿಕೆಯಲ್ಲೂ ನಾನು ಗಮನಿಸಿದ್ದೇನೆ. ಇಪ್ಪತ್ತಾರನೇ ತಾರೀಕು ಸಾಯಂಕಾಲನೇ ಅವನು ಯಾರಿಗೂ ಹೇಳದೆ ಕೇಳದೆ ಹೋಗಿದ್ದಾನೆ. ಅದು ಯಾರು ಅವ್ರಿಗೆ ಅಡ್ವೈಸ್ ಮಾಡಿದ್ದಾರೋ ಏನೋ ನಮಗಂತೂ ಗೊತ್ತಿಲ್ಲ. ಅವನೇನೋ ಕೇಳ್ಕೊಂಡಿದ್ದಾನಲ್ಲಿ, ಒಂದು ವಾರ ಟೈಮ್ ಕೊಟ್ಟರೆ ಬಂದು ವಾಪಸ್ಸು ನಾನು ಎಸ್ ಐ ಟಿ ತನಿಖೆಗೆ ಹಾಜರಾಗ್ತೀನಿ ಅಂತ. ಅವರು ನಕಾರ ಮಾಡೋದು. ಅದ್ರ ಜೊತೆ ಒಂದು ರೇಪ್ ಅಂತ ಹೇಳಿ ಮತ್ತಿನ್ನೊಂದು ಆ ಒಂದು ಕ್ಲಾಸಲ್ಲಿ ಇದನ್ನು ಹಾಕೊಂಡವ್ರೆ, ಇದನ್ನು ಅಡಿಷನಲ್ ಸೆಕ್ಷನ್ ಹಾಕೊಂಡವ್ರೆ ಅಂತೇಳಿ ಅಲ್ಲೇ ಬರ್ಕೊಂಡಿದ್ದೀರಿ. ಇದೆಲ್ಲ ಆದಮೇಲೆ ಬಹುಶಃ ಅವನಿಗೆ ಯಾರೋ ಹೇಳಿರಬೇಕು.
ಸರ್, ಈ ಪ್ರಕರಣದಲ್ಲಿ ಅವರು ತಪ್ಪಿಲ್ಲ ಅಂದ್ರೆ ಅವ್ರು ಬರ್ಬೋದಾಗಿತ್ತಲ್ವಾ ಅಂತ.
ನಿಮಿಷ ತಪ್ಪಿದೆಯೋ ತಪ್ಪಿಲ್ವೋ ನಾನು ಸರ್ಟಿಫಿಕೇಟ್ಸ್ ಕೊಡೋವಲ್ಲ. ಇಲ್ಲಿ ಪ್ರಶ್ನೆ ಮೊದಲು ಅವ್ರು ಹಾಕೊಂಡಂಥ ಸೆಕ್ಷನ್ನು, ಎರಡನೇ ಸೆಕ್ಷನ್ನು ಇಲ್ಲೇ ಬರ್ಕೊಂಡು ನಾನು ನಾನು ಹೇಳ್ತಿರೋದಲ್ಲ, ಪತ್ರಿಕೆಯಲ್ಲಿ ಬಂದಿರೋದು. ಎರಡನೇ ಸೆಕ್ಷನ್ನಲ್ಲಿ ರೇಪ್ ಅಂತಕ್ಕಂಥದ್ದನ್ನು ಅಡಿಷನ್ ಮಾಡ್ಕೊಂಡ್ರು ಸೆಕ್ಷನ್ ಅಂತೇಳಿ ಬರ್ಕೊಂಡಿದ್ದಾರೆ. ಅದು ಮಾಡ್ಕೊಂಡ್ರು. ಇವನು ಒಂದು ವಾರ ಟೈಮ್ ಕೊಡಿ ಬರ್ತೀನಿ ಅಂತ ಹೇಳ್ಕೊಂಡಿದ್ದ ಅಂತಲೂ ಅದು ಪತ್ರಿಕೆಯಲ್ಲಿದೆ. ಒಂದು ವಾರ ಟೈಮ್ ಕೊಟ್ಟಿದ್ರೆ ಬಹುಶಃ ಬರ್ತಿದ್ದೇನೋ. ರೇಪ್ ಅಂತಕ್ಕಂಥದ್ದು ಇನ್ನೊಂದು ಅಡಿಷನ್ನು ಸೆಕ್ಷನ್ ಹಾಕೊಂಡಿದ್ರಿಂದ ಅವನೆಲ್ಲ ಅವ್ರ ವಕೀಲರೋ ಯಾರೋ ಯಾರೋ ಹೇಳಿರಬೇಕು, ಈಗ ಸದ್ಯಕ್ಕೆ ಬರಬೇಡ ಬೇಲ್ ತಗೊಳ್ಳೋರಿಗೆ ಅಂತ. ಯಾರೋ ಇವೆಲ್ಲ ಹಲವಾರು ರೀತಿಯಲ್ಲಿ ಹಲವಾರು ರೀತಿಯಲ್ಲಿ ಕೆಲವರು ಅಡ್ವೈಸ್ ಮಾಡ್ತಾರೆ. ಅದರಿಂದ ಇವತ್ತು ನಾನೇ ಖುದ್ದು ನನ್ನೇ ನಮ್ಮ ತಂದೆ ರಾತ್ರಿ ರಿಕ್ವೆಸ್ಟ್ ಮಾಡಿದೆ, ನಾಳೆ ನಾಡಿದ್ರೆ ದಯವಿಟ್ಟು ಒಂದು ಪ್ರೆಸ್ ಕಾನ್ಫರೆನ್ಸ್ ಹೇಳ್ಬಿಡಿ, ನಾನು ಇವೆಲ್ಲ ನಡೀತಿರೋದು ನೋಡಿ ನಾನೇ ಇವತ್ತು ಇವತ್ತು ಓಪನ್ ಆಗಿ ಹೇಳಿದ್ದೇನೆ. ಇವತ್ತು ನಾನು ಮನವಿ ಮಾಡೋದು ದೊಡ್ಡವ್ರ ಬಗ್ಗೆ, ನನ್ನ ಪಕ್ಷದ ಕಾರ್ಯಕರ್ತರ ಬಗ್ಗೆ ಅವನಿಗೆ ಗೌರವ ಇದ್ದರೆ ಬಂದು ಸರೆಂಡರ್ ಆಗಿ, ಸರೆಂಡರ್ ಅಂತಕ್ಕಂಥ ಪದ ಹೇಳಲ್ಲ, ತನಿಖೆಗೆ ಸಹಕಾರ ಕೊಡು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.